ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶಗೌಡ. ಎಲ್ಲರೂ ನನ್ನ ಬೈಕೋತಾ ಇರ್ತೀರಾ ಅನಿಸುತ್ತೆ, ಇದೇನಪ್ಪ ಇವಳು ಯಾವಾಗ ಬೇಕು ಆವಾಗ ಬಂದ ಸಂಚಿಕೆ ಹಾಕ್ತಾಳೆ ಅಂತ. ಮೊದಲಿಗೆ ಎಲ್ಲರ ಹತ್ರ ಕ್ಷಮೆ ಕೇಳ್ತೀನಿ. I am really sorry. ಯಾಕಂದರೆ ನನಗೆ ಎಕ್ಸಾಮ್ ಬ್ಯುಸಿ, ಎಕ್ಸಾಮಿಂದ ನಾನು ಸಂಚಿಕೆ ಹಾಕೋಕ್ಕಾಗ್ತಿಲ್ಲ. ದಯವಿಟ್ಟು ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ. ನಾನು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 70. ಮಮ್ಮಿ, ಇವಾಗ ನಿಮ್ಮ ಕಾಲು ನೋವು ಹೇಗಿದೆ ಎಂದು ತನ್ನ ತಾಯಿಯನ್ನು ಮಾತನಾಡಿಸುತ್ತಲೇ ಒಳಬಂದ ಅನತಿ ತನ್ನ ಪ್ರೀತಿಯ ತಾತನನ್ನು ನೋಡಿ ಅವರ ಮುಂದೆ ಹುಸಿ ಮುನಿಸು ತೋರುತ್ತಾ, I hate you ತಾತ, ನಾನು ನಿನ್ನ ಜೊತೆ ಮಾತನಾಡುವುದಿಲ್ಲ ಎಂದು ಮುಖ ಊದಿಸಿ ಅವರ ಪಕ್ಕ ಕುಳಿತಳು. ಅನತಿ ಎಲ್ಲರಿಗಿಂತ ಚಿಕ್ಕವಳಾಗಿದ್ದರಿಂದ ಅವಳೆಂದರೆ ಎಲ್ಲರಿಗೂ ಹೆಚ್ಚು ಪ್ರೀತಿ. ಅನತಿ, ಈಗ ಏನಾಯಿತು ಎಂದು ನಿಮ್ಮ ತಾತನ ಜೊತೆ ಮುನಿಸು ನಿನಗೆ ಎಂದರು ರೂಪ. ಅಜ್ಜಿ, ನನಗೆ ಹೋದ ಮಂತ್ ಲ್ಯಾಪ್ಟಾಪ್ ಕೊಡಿಸ್ತೀನಿ ಎಂದು ಹೇಳಿ ತಾತ ಇನ್ನೂ ಕೊಡಿಸಿಲ್ಲ ಎಂದು ಮುಖ ಊದಿಸಿದ ಭಂಗಿಯಲ್ಲಿ ಹೇಳಿದಳು. ಮೊಮ್ಮಗಳ ಮಾತಿಗೆ ಶಿವರಾಮ್ ಅವರು ಮುಗುಳು ನಕ್ಕರೆ, ಅನತಿ, ನಿನಗೆ ಎಷ್ಟು ಸಲ ಹೇಳುವುದು, ನಿಂದು ಡಿಗ್ರಿ ಮುಗಿದ ತಕ್ಷಣ ನಾವೇ ನಿನಗೆ ಲ್ಯಾಪ್ಟಾಪ್ ಕೊಡಿಸುತ್ತೇವೆ, ಅಲ್ಲಿಯ ತನಕ ಸುಮ್ಮನಿರು ಎಂದು ಗದರಿದರು. ಮಮ್ಮಿ, ನನ್ನ ಫ್ರೆಂಡ್ಸ್ ಎಲ್ಲರ ಬಳಿಯೂ ಟ್ಯಾಬ್ ಇದೆ, ಎಲ್ಲ ಇದೆ, ನನ್ನ ಬಳಿಯೇ ಏನೂ ಇಲ್ಲ. ನನಗೆ ಅವರೆಲ್ಲರ ಮುಂದೆ ತುಂಬ ಅವಮಾನವಾದಂತೆ ಆಗುತ್ತದೆ ಗೊತ್ತಾ ಎಂದು ಹೇಳಿದರೆ, ನಿನ್ನ ಬಳಿ ಐಫೋನ್ ಇದೆಯಲ್ಲ ಅನತಿ, ನಿನಗೆ ಈಗಲೇ ಐಫೋನ್ ಬೇಡ ಎಂದು ಹೇಳಿದರೂ ಕೂಡ ಹಠ ಮಾಡಿ ಧನುವಿನ ಬಳಿ ಲಕ್ಷದ ಐಫೋನ್ ತೆಗೆಸಿಕೊಂಡಿದ್ದೀಯಲ್ಲ, ಅದು ಸಾಕಲ್ಲವ ನಿನಗೆ? ಡಿಗ್ರಿ ಮುಗಿಯುವವರೆಗೂ ಲ್ಯಾಪ್ಟಾಪ್ ವಿಚಾರ ಎತ್ತಬಾರದು ಎಂದರು. ಅಲ್ಲ ಮಮ್ಮಿ, ಅಕ್ಕನಿಗೆ ಮಾತ್ರ ಡಿಗ್ರಿಯಲ್ಲಿ ಲ್ಯಾಪ್ಟಾಪ್ ಕೊಡಿಸಿದ್ರಿ, ನನಗೆ ಯಾಕೆ ಕೊಡಿಸುವುದಿಲ್ಲ ಎಂದಳು ಸಿಡುಕಿನಿಂದಲೇ. ತನ್ನ ಅಕ್ಕ ಕೇಳಿದ ಕೇಳಿದ ಅವಳಿಗೆ ಎಲ್ಲ ವಸ್ತುಗಳನ್ನು ಕೊಡಿಸುತ್ತಾರೆ, ನಾನು ಕೇಳಿದರೂ ಸಹ ನನಗೆ ಕೊಡಿಸುವುದಿಲ್ಲ ಎನ್ನುವ ಅಸಮಾಧಾನ ಅವಳಿಗೆ. ಅನತಿ, ಆರಾಧ್ಯ ಅಗತ್ಯಕ್ಕಿಂತ ಹೆಚ್ಚಾಗಿ ಏನನ್ನೂ ನಿರೀಕ್ಷೆ ಮಾಡುವುದಿಲ್ಲ. ಅವಳು ಓದುತ್ತಿದ್ದ ಕೋರ್ಸ್ ಬೇರೆ, ನೀನು ಓದುತ್ತಿರುವುದೇ ಬೇರೆ. ನೀನು ಏನೇ ಹೇಳಿದರೂ ನಿನಗೆ ಲ್ಯಾಪ್ಟಾಪ್ ಕೊಡಿಸುವುದಿಲ್ಲ ಎಂದರು. ಮಕ್ಕಳಿಗೆ ಅವಶ್ಯಕತೆ ಇಲ್ಲದೇ ಇದ್ದರೂ ಅವರು ಕೇಳುವುದೆಲ್ಲವನ್ನು ಸುಲಭವಾಗಿ ಕೊಡಿಸಿದರೆ ಅವರು ಹಾಳಾಗುತ್ತಾರೆ ಎನ್ನುವ ಯೋಚನೆ ಸ್ಪಂದನ ಅವರದು. ಒಂದು ವರ್ಷದಿಂದಲೂ ಅನತಿ ಲ್ಯಾಪ್ಟಾಪ್ ಬೇಕು ಎಂದು ಹಠ ಹಿಡಿದು ಕುಳಿತಿದ್ದಾಳೆ. ಅವಳ ಹಠಕ್ಕೆ ಮಣಿದು ಮಿಥುನ್ ಅವರು ಲ್ಯಾಪ್ಟಾಪ್ ಕೊಡಿಸಲು ಒಪ್ಪಿದ್ದರು. ಕೊಡಿಸಬೇಡಿ ಎಂದು ಸ್ಪಂದನ ಅವರು ತಡೆದಿದ್ದರು. ಪಪ್ಪ, ಮಮ್ಮಿ ಕೊಡಿಸುವುದಿಲ್ಲ ಎಂದು ತಿಳಿದವಳು ಶಿವರಾಮ್ ಆಳ್ವ ಅವರಿಗೆ ದೊಂಬಾಲು ಬಿದ್ದಿದ್ದಾಳೆ. ಆದರೆ ಸ್ಪಂದನ ಅವರು ಅವರ ತಂದೆಗೂ ಕೂಡ ಕೊಡಿಸಬೇಡಿ ಎಂದು ತಾಕೀತು ಮಾಡಿರುವುದರಿಂದ ಅವರು ಕೂಡ ಸುಮ್ಮನಾಗಿದ್ದಾರೆ. ಅವರ ಮಾತಿಗೆ ಕೋಪಗೊಂಡವಳು ಎದ್ದು ನಿಂತು, this is too much mummy, ನನ್ನ ಮೇಲೆ ನಿಮಗೆ ಪ್ರೀತಿಯೇ ಇಲ್ಲ ಎಂದು ಕಾಲನ್ನು ನೆಲಕ್ಕೆ ಅಪ್ಪಳಿಸುತ್ತಾ ಅಲ್ಲಿಂದ ಹೊರಹೋಗಿದ್ದಳು.
ಸ್ಪಂದನಾ, ಮಗು ಇಷ್ಟೊಂದು ಆಸೆಪಟ್ಟು ಕೇಳುತ್ತಿದೆ, ಲ್ಯಾಪ್ಟಾಪ್ ಕೊಡಿಸಿದರೆ ಏನು ಎಂದರು ಶಿವರಾಮ್. ಮೊಮ್ಮಗಳ ಮುನಿಸನ್ನು ಅವರಿಂದ ನೋಡಲು ಸಾಧ್ಯವಿಲ್ಲ. ಪಪ್ಪಾ, ಎಲ್ಲರ ಪ್ರೀತಿ ಹೆಚ್ಚಾಗಿ ಈಗಾಗಲೇ ಹಾಳಾಗಿದ್ದಾಳೆ. ತಾಳ್ಮೆ ಮುಂದಾಲೋಚನೆ ಯಾವುದೂ ಇಲ್ಲದೆ ಬಾಯಿಗೆ ಬಂದದ್ದನ್ನು ಹೇಗೆ ಬೇಕೋ ಹಾಗೆ ಒದರುತ್ತಾಳೆ. ನಾವು ಎಷ್ಟೇ ಹೇಳಿಕೊಟ್ಟರೂ ಅವಳಿಗೆ ಅರ್ಥವಾಗುವುದಿಲ್ಲ. ವ್ಯಕ್ತಿತ್ವದ ಬೆಲೆ, ಸಂಬಂಧಗಳ ಬೆಲೆ ಯಾವುದೂ ಗೊತ್ತಿಲ್ಲ ಅವಳಿಗೆ. ಅವಳೇ ಆಸೆಪಟ್ಟದ್ದೆಲ್ಲ ಸುಲಭವಾಗಿ ಅವಳ ಕೈಗೆ ಸಿಕ್ಕರೆ ಆ ವಸ್ತುವಿನ ಬೆಲೆ ಕೂಡ ಅವಳಿಗೆ ಗೊತ್ತಾಗುವುದಿಲ್ಲ. ಈಗ ಅವಳು ಕೇಳುತ್ತಿರುವುದು ಕೂಡ ತನ್ನ ಸ್ನೇಹಿತರ ಬಳಿ ಲ್ಯಾಪ್ಟಾಪ್ ಇದೆ ಎನ್ನುವ ಒಂದೇ ಒಂದು ಕಾರಣಕ್ಕೆ ಅಷ್ಟೇ, ತನಗೆ ಬೇಕಾಗಿ ಅಲ್ಲ. ಅವಳಿಗೆ ಅವಶ್ಯಕತೆ ಇದ್ದರೆ ನಾನೇ ಕೊಡಿಸುತ್ತೇನೆ, ನೀವು ಇದರ ಬಗ್ಗೆ ತಲೆಕೆಡಿಸಿಕೊಳ್ಳಬೇಡಿ ಎಂದು ತಂದೆಯನ್ನೇ ಸುಮ್ಮನೆ ಮಾಡಿದ್ದರು ಸ್ಪಂದನ. ಅವಳಿಗೆ ಎಷ್ಟು ಕೊಬ್ಬಿರಬೇಡ, ನನ್ನ ಬಗ್ಗೆಯೇ ಮಮ್ಮಿಗೆ ಚಾಡಿ ಹೇಳಿದ್ದಾಳೆ. ನಾಳೆ ಮಾತ್ರ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ಶಾಲೆಯಿಂದ ಅದು ಹೇಗೆ ಅಡ್ವಾನ್ಸ್ ಸ್ಯಾಲರಿ ತೆಗೆದುಕೊಳ್ಳುತ್ತೀಯಾ ನಾನೂ ನೋಡುತ್ತೇನೆ ಎಂದು ಗೊಣಗುತ್ತಲೇ ತನ್ನ ಟೈ ಬಿಚ್ಚಿ ಒಂದೆಡೆ ಎಸೆದವನು ಹಾಕಿದ ಕೋಟ್ ಸಹ ಬಿಚ್ಚಿ ಇನ್ನೊಂದೆಡೆ ಎಸೆದಿದ್ದನು. ಅವನು ಎಸೆದ ಕೋಟ್ ಆಗ ತಾನೇ ಬಾಗಿಲಿಗೆ ಬಂದು ನಿಂತಿದ್ದ ಮಿಥುನ್ ಅವರ ಕಾಲ ಬಳಿ ಹೋಗಿ ಬಿದ್ದಿತ್ತು. ಅದನ್ನು ಕೆಳಭಾಗ ಕೈಯಲ್ಲಿ ಹಿಡಿದವರು ಮಗನ ಬಳಿಗೆ ಬಂದು, ಧನು, ಬಟ್ಟೆಯನ್ನೆಲ್ಲ ಯಾಕೆ ಹೀಗೆ ಎಲ್ಲೆಂದರಲ್ಲಿ ಚೆಲ್ಲಾಪಿಲ್ಲಿಯಾಗಿ ಬಿಸಾಡುತ್ತಿದ್ದೀಯಾ, ಏನಾಯಿತು ಎಂದರು. ಸಾರಿ ಡ್ಯಾಡಿ, ಮಿಸ್ ಆಗಿ ಬಂದು ಬಿತ್ತು, ಕೊಡಿ ಎತ್ತಿಡುತ್ತೇನೆ ಎಂದು ಅವರ ಕೈಯಿಂದ ಕೋಟ್ ತೆಗೆದುಕೊಂಡವನು ಬಚ್ಚಲ ಮನೆಗೆ ಹೋಗಿ ತೊಳೆಯುವ ಬಟ್ಟೆಯನ್ನು ಹಾಕಲು ಇಟ್ಟಿದ್ದ ಟಬ್ ಒಳಗೆ ಹಾಕಿ ಹೊರಬಂದಿದ್ದನು. ಧನು, ನಿನಗೆ ಕೋಪ ಮೂಗಿನ ತುದಿಯಲ್ಲೇ ಇರುತ್ತದೆ, ಅದು ಬೇಗ ಏರುತ್ತದೆ, ಅದಕ್ಕೆ ನಿನ್ನ ಮಮ್ಮಿ ನಿನ್ನನ್ನು ಮುಂಗೋಪಿ ಎನ್ನುವುದು ಎಂದು ಹೇಳುತ್ತಲೇ ಸೋಫಾ ಮೇಲೆ ಕುಳಿತರು. ಪಪ್ಪಾ, ನೀವು ಕೂಡ ನಾನು ಮಾಡಿದ್ದೇ ತಪ್ಪು ಎಂದು ಹೇಳುತ್ತಿದ್ದೀರಾ? ಬಂದವರಿಗೆಲ್ಲ ಹೋದರೆ ನಷ್ಟವಾಗುವುದು ನಮ್ಮ ಶಾಲೆಗೆ ಅಲ್ಲವೇ? ಅದನ್ನು ಯೋಚಿಸಿ ನಾನು ಅವಳಿಗೆ ಅಡ್ವಾನ್ಸ್ ಸ್ಯಾಲರಿ ಕೊಡುವುದಿಲ್ಲ ಎಂದು ಹೇಳಿದೆ ಅಷ್ಟೇ ಎಂದ ತಕ್ಷಣ, ಧನು, ಅಡ್ವಾನ್ಸ್ ಸ್ಯಾಲರಿ ಕೊಡುವುದರಿಂದ ನಮ್ಮ ಶಾಲೆಗೆ ನಷ್ಟ ಆಗುತ್ತದೆ ಎಂದು ಕೊಡಲಿಲ್ಲವಾ? ಅಥವಾ ಆ ಹುಡುಗಿ ಕೇಳಿದ್ದಕ್ಕೆ ಕೊಡಲಿಲ್ಲವಾ? ಆ ಹುಡುಗಿಯ ಜಾಗದಲ್ಲಿ ಬೇರೆ ಯಾರಿದ್ದರೂ ನಿನ್ನ ಉತ್ತರ ಹೀಗೆಯೇ ಇರುತ್ತಿತ್ತಾ ಎಂದು ಮಿಥುನ್ ಅವರು ಕೇಳುತ್ತಿದ್ದ ಹಾಗೆ ಅವರ ಮಾತಿಗೆ ತಬ್ಬಿಬ್ಬುಗೊಂಡವನು ಉತ್ತರಕ್ಕಾಗಿ ತಡಕಾಡಿದನು. ಹೇಳು ಧನು, ಯಾಕೆ ಸುಮ್ಮನಾದೆ? ಆ ಹುಡುಗಿಯನ್ನು ಕಂಡರೆ ನಿನಗೆ ಏಕೆ ಕೋಪ? ಅವಳು ನಿನಗೆ ಏನು ಮಾಡಿದ್ದಾಳೆ? ಆ ಹುಡುಗಿಯ ವ್ಯಕ್ತಿತ್ವದ ಬಗ್ಗೆ ನಿನ್ನ ಮಮ್ಮಿ ನನ್ನ ಬಳಿ ಹೇಳಿದ್ದಾಳೆ. ಅವಳು ತುಂಬ ಒಳ್ಳೆ ಹುಡುಗಿಯಂತೆ. ಆ ಹುಡುಗಿಯ ಮೇಲೆ ನಿನಗೇಕೆ ಇಷ್ಟೊಂದು ಕೋಪ ಎಂದರು.
ಪಪ್ಪ, ಅವಳ ಬಳಿ ನಾನು ಏನೇ ಮಾತನಾಡಿದರೂ ನನ್ನ ಮಾತಿಗೆ ಮರ್ಯಾದೆ ಕೊಡದೆ ಎದುರು ವಾದಿಸುತ್ತಾಳೆ. ಮಾತಿಗೆ ಮಾತು ನೀಡುತ್ತಾಳೆ. ಅವಳು ನನಗೆ ಮರ್ಯಾದೆ ಕೊಡುವುದು ಬೇಡ ಪಪ್ಪ, ನನ್ನ ಸ್ಥಾನಕ್ಕಾದರೂ ಮರ್ಯಾದೆ ಕೊಡುವುದಿಲ್ಲ. ಅಲ್ಲದೆ ಪ್ರತಿ ಬಾರಿಯೂ ಮಮ್ಮಿಯ ಮುಂದೆ ನನ್ನನ್ನೇ ತಪ್ಪಿತಸ್ಥನಾಗಿ ಮಾಡುತ್ತಾಳೆ. ತುಂಬ ದುರಹಂಕಾರಿ ಹೆಣ್ಣು ಪಪ್ಪ ಅವಳು ಎಂದು ಧನುಷ್ ಹೇಳುತ್ತಿದ್ದ ಹಾಗೆ, ನೀನು ಯಾವತ್ತಾದರೂ ಆ ಹುಡುಗಿಯ ಬಳಿ ಮೃದುವಾಗಿ ಮಾತನಾಡಿದ್ದೀಯಾ ಎಂದು ಕೇಳಿದ ತಂದೆಯ ಮಾತಿಗೆ ತಲೆ ತಗ್ಗಿಸಿದವನು, ಇಂದಿನ ದಿನಗಳಲ್ಲಿ ಹೆಣ್ಣು ಮಕ್ಕಳು ಹಾಗೆಯೇ ಇರಬೇಕು ಧನು. ಕೆಲವರಿಗೆ ಅವರ ವ್ಯಕ್ತಿತ್ವ ಸ್ವಾಭಿಮಾನವಾಗಿ ಕಂಡರೆ ನಿನ್ನಂಥವರಿಗೆ ದುರಹಂಕಾರವಾಗಿ ಕಾಣುತ್ತದೆ. ನೀನು ಆ ಹುಡುಗಿಯನ್ನು ಹೇಗೆ ಮಾತನಾಡಿಸುತ್ತೀಯಾ ಎನ್ನುವುದರ ಮೇಲೆ ಆ ಹುಡುಗಿಯ ಪ್ರತಿಕ್ರಿಯೆ ನಿಂತಿರುತ್ತದೆ ಧನು ಎಂದವರು ಮಗನ ಮೌನವನ್ನು ನೋಡಿ, ಹೋಗಲಿ ಬಿಡು ಧನು, ನನ್ನ ಮಗ ಯಾರ ಮುಂದೆಯೂ ಸೋಲುವುದು ನನಗೆ ಇಷ್ಟ ಇಲ್ಲ. ನೀನು ಹೇಗಿದ್ದೀಯಾ ಹಾಗೆಯೇ ಇರು ಎಂದು ಹೇಳಿದವರು ಮುಗುಳು ನಕ್ಕು ಅಲ್ಲಿಂದ ಹೊರ ಹೋಗಿದ್ದರು. ಮಗನಿಗೆ ಯಾವ ರೀತಿ ಬುದ್ಧಿ ಹೇಳಿದರೆ ಅವನು ಕೇಳುತ್ತಾನೆ ಎಂದು ಇಷ್ಟು ವರ್ಷದಲ್ಲಿ ತುಂಬ ಚೆನ್ನಾಗಿ ಅರಿತಿದ್ದಾರೆ ಮಿಥುನ್ ಅವರು. ಮಗನ ಮನಸ್ಸಿಗೆ ನೋವಾಗದ ಹಾಗೆ ಬುದ್ಧಿವಾದ ಹೇಳುವುದರಲ್ಲಿ ನಿಪುಣರು ಅವರು. ಹಾವು ಸಾಯಬೇಕು, ಕೋಲು ಮುರಿಯಬಾರದು ಎಂದು ಆಲೋಚಿಸಿ ಬುದ್ಧಿವಾದ ಹೇಳಿ ಅಲ್ಲಿಂದ ಸರಿದು ಹೋಗಿದ್ದರು. ತನ್ನ ತಂದೆ ಕೋಣೆಯಿಂದ ಸರಿದು ಹೋಗುತ್ತಿದ್ದ ಹಾಗೆ ಯೋಚನಾ ಮಗ್ನನಾಗಿ ಕುಳಿತಿದ್ದು ಧನು ಮಾತ್ರ. ಅವನು ಎಷ್ಟೇ ಯೋಚಿಸಿದರೂ ತಂದೆಯ ಪ್ರಶ್ನೆಗೆ ಉತ್ತರ ಕಂಡು ಹಿಡಿಯಲು ಸೋತು ಹೋದನು. ಹಾಯ್ ರಿಷಿ, ಹೇಗಿದ್ದೀರಾ? ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ನಕ್ಷತ್ರ? ನಾನು ಚೆನ್ನಾಗಿದ್ದೇನೆ. ನೀವು ಕೆಲಸಕ್ಕೆ ಸೇರಿದ ಮೇಲೆ ನನ್ನನ್ನು ಮರೆತೇ ಬಿಟ್ಟಿದ್ದೀರಾ? ಹಾಗೇನಿಲ್ಲ, ಕೆಲಸದ ಬಿಜಿ ಅಷ್ಟೇ. ಮತ್ತೆ ಮನೆಯಲ್ಲಿ ಎಲ್ಲರೂ ಚೆನ್ನಾಗಿದ್ದಾರಾ? ಹ್ಞೂ, ಎಲ್ಲರೂ ಚೆನ್ನಾಗಿದ್ದಾರೆ. ಮತ್ತೆ ಆಫೀಸ್ ಕೆಲಸ ಹೇಗಿದೆ? ನಿಮಗೆ ಅಡ್ಜಸ್ಟ್ ಆಯ್ತಾ? ಯಾವ ತೊಂದರೆಯೂ ಇಲ್ಲ ತಾನೆ? ಅವನಿಂದ ಹಣದ ವಿಚಾರ ಬಾಯಿ ಬಿಡಿಸುವ ಹುನ್ನಾರ ಅವಳದು. ತುಂಬ ಚೆನ್ನಾಗಿದೆ, ಕೆಲಸ ಆಫೀಸ್ ಎರಡೂ ನನಗೆ ಹಿಡಿಸಿತು, ಯಾವ ತೊಂದರೆಯೂ ಇಲ್ಲ ಎಂದನು. ಅಷ್ಟು ಸುಲಭವಾಗಿ ಯಾರ ಮುಂದೆಯೂ ತನ್ನ ಹಣದ ತೊಂದರೆಯನ್ನು ಹಂಚಿಕೊಳ್ಳಲಾರ. ಅವನ ಮೆಸೇಜ್ ನೋಡಿ ಹಣೆ ಬಡಿದುಕೊಂಡವಳು, ಇವರಿಂದ ಬಾಯಿ ಬಿಡಿಸುವುದು ತುಂಬ ಕಷ್ಟ ಎಂದುಕೊಂಡವಳು, ರಿಷಿ, ಇಷ್ಟರಲ್ಲಿಯೇ ನಾನು ನಿಮ್ಮನ್ನು ಭೇಟಿಯಾಗಬೇಕು ಎಂದು ನಿರ್ಧರಿಸಿದ್ದೇನೆ ಎಂದು ನೇರವಾಗಿ ಹೇಳಿದಳು. ಅವಳು ಭೇಟಿಯಾಗುತ್ತೇನೆ ಎಂದ ತಕ್ಷಣ ರಿಷಿಯ ಕಣ್ಣುಗಳು ಅರಳಿದವು. ಮನಸ್ಸಿನಲ್ಲಿ ಹೇಳದ ಭಾವವೊಂದು ಮೂಡಿತು. ಮುಖದಲ್ಲಿ ಮುಗುಳು ನಗೆ ಅರಳಿತು. ಯಾವಾಗ ಭೇಟಿಯಾಗ್ತೀರಾ ಎಂದನು ಅದೇ ಖುಷಿಯಲ್ಲಿ. ಯಾವಾಗ ಅಂತ ಗೊತ್ತಿಲ್ಲ, ಆದರೆ ಭೇಟಿಯಂತೂ ಖಂಡಿತ ಆಗ್ತೀನಿ. ಎಲ್ಲಿ ಹೇಗೆ ಎಂದು ಕೇಳಬೇಡಿ ಎಂದಳು. ಕೇಳಲ್ಲ, ನೀವು ಯಾವತ್ತು ಭೇಟಿಯಾಗ್ತೀರಾ ಆವತ್ತೇ ನಾನು ನಿಮ್ಮನ್ನು ನೋಡುತ್ತೇನೆ ಎಂದನು. ತನ್ನ ಅಣ್ಣನನ್ನು ಊಟಕ್ಕೆ ಕರೆಯಲು ಬಂದ ಶರದಿಗೆ ತನ್ನ ಅಣ್ಣ ಅಕ್ಕಪಕ್ಕದಲ್ಲಿ ಏನು ನಡೆಯುತ್ತಿದೆ ಎನ್ನುವ ಪರಿವೇ ಇಲ್ಲದೆ ಯಾರು ಬಂದರೂ ಗೊತ್ತಾಗದಷ್ಟು ಮೆಸೇಜ್ ಮಾಡುವುದರಲ್ಲಿ ಮುಳುಗಿರುವವನನ್ನು ನೋಡಿ ಆಶ್ಚರ್ಯವಾದವಳು ನಿಂತಲ್ಲಿಯೇ ಬಾಗಿ ಮೆಸೇಜ್ಗಳನ್ನು ನೋಡಿದವಳಿಗೆ ಆಶ್ಚರ್ಯವಾಗಿತ್ತು. ಯಾರ ಬಳಿಯೂ ಮನಸ್ಸು ಬಿಚ್ಚಿ ಮಾತನಾಡದ ನನ್ನಣ್ಣ ನಕ್ಷತ್ರ ಎಂಬ ಹುಡುಗಿಯ ಜೊತೆ ಮಾತನಾಡುತ್ತಿದ್ದಾನಾ ಎಂದು ಒಂದೆಡೆ ಖುಷಿಯಾದರೆ ಇನ್ನೊಂದೆಡೆ ಗೊಂದಲವೂ ಆಯಿತು ಅವಳಿಗೆ. ನೋಡುವ ತನಕ ನೋಡಿ ಕೊನೆಯಲ್ಲಿ ಅಣ್ಣ ಎಂದು ಕರೆದಿದ್ದಳು. ಅಲ್ಲಿ ಶರದಿಯನ್ನು ನೋಡಿ ಗಾಬರಿಯಾದವನು ತನ್ನ ಮೊಬೈಲ್ ಆಫ್ ಮಾಡಿ ಕೈಯಲ್ಲಿ ಹಿಡಿದು ಸುಮ್ಮನೆ ಕುಳಿತನು. ಕೊಳ್ಳೆ ಒಡೆದ ಮೇಲೆ ಕೋಟೆಯ ಬಾಗಿಲು ಹಾಕಿದರಂತೆ ಹಾಗೆ ಆಯಿತು ಅಣ್ಣ ನಿನ್ನ ವರ್ತನೆ. ನಾನು ಎಲ್ಲ ಮೆಸೇಜ್ ಓದಿದ ಮೇಲೆ ಫೋನ್ ಮುಚ್ಚಿಡುತ್ತಿದ್ದೀಯಾ ಎಂದು ಮುಗುಳು ನಕ್ಕು ಅವನ ಪಕ್ಕ ಕುಳಿತಳು. ಶರದಿ, ಏನು ಹೇಳ್ತಿದ್ದೀಯಾ? ಯಾವ ಮೆಸೇಜ್? ನನಗೆ ಏನೂ ಗೊತ್ತಿಲ್ಲ ಎಂದು ಗಾಬರಿಯಾಗಿ ಹೇಳಿದನು. ಆದರೆ ಅವನು ತೊದಲುವ ಮಾತುಗಳೇ ಎಲ್ಲವನ್ನೂ ಹೇಳಿದಂತಿತ್ತು. ಅಣ್ಣ, ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿದರೆ ಪ್ರಪಂಚಕ್ಕೆ ಏನೂ ತಿಳಿಯುವುದಿಲ್ಲ ಎಂದುಕೊಂಡಿದ್ದೀಯಾ? ಹಾಗೇ ಆಯಿತು ನಿನ್ನ ಕತೆ. ಯಾರದು ನಕ್ಷತ್ರ ಎಂದು ಖುಷಿಯ ಕಣ್ಣುಗಳಿಂದಲೇ ತನ್ನ ಅಣ್ಣನನ್ನು ದಿಟ್ಟಿಸಿ ಕೇಳಿದಳು. ಚಿಕ್ಕಂದಿನಲ್ಲಿ ಬಹಳ ಕಷ್ಟಪಟ್ಟು ಬಹುಬೇಗ ಮನೆಯ ಜವಾಬ್ದಾರಿಯನ್ನು ಹೊತ್ತು ಅಣ್ಣ ಬರೀ ನೋವನ್ನೇ ನೋಡುತ್ತಾ ಬಂದಿದ್ದಾನೆ. ಅವನ ಜೀವನದಲ್ಲಿ ಯಾವ ಖುಷಿಯೂ ಇಲ್ಲ. ಈ ರೀತಿಯಿಂದನಾದರೂ ಅವನ ಮನಸ್ಸಿಗೆ ಮೆಚ್ಚಿದ ಹುಡುಗಿಯನ್ನು ಮದುವೆಯಾಗಿ ಅವನು ಖುಷಿಯಾಗಿರಬೇಕು ಎನ್ನುವ ಆಲೋಚನೆ ಅವಳದು. ಈಗ ಅವನು ನಕ್ಷತ್ರ ಎಂಬ ಹುಡುಗಿಯ ಜೊತೆ ಮೆಸೇಜ್ ಮಾಡುವುದನ್ನು ನೋಡಿದವಳಿಗೆ ಅವಳ ಆಸೆ ಈಡೇರಿತು ಎನ್ನುವ ಖುಷಿ ಅವಳ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ಹೇಳು ಅಣ್ಣ, ಅತ್ತಿಗೆಯನ್ನು ನನಗೆ ಯಾವಾಗ ಭೇಟಿ ಮಾಡಿಸುತ್ತೀಯಾ? ರಿಷಿ ಮಾತನಾಡದೆ ಮೌನವಾಗಿದ್ದದನ್ನು ನೋಡಿ ಕೇಳಿದಳು. ಅಯ್ಯೋ ಶರದಿ, ಹಾಗೆಲ್ಲ ಏನೂ ಇಲ್ಲ, ನಾವು ಜಸ್ಟ್ ಫ್ರೆಂಡ್ಸ್ ಅಷ್ಟೇ ಎಂದನು. ಹೋ, ಜಸ್ಟ್ ಫ್ರೆಂಡ್ಸ್, ಮುಂದೆ ಎಂದು ರಾಗ ಎಳೆದವಳನ್ನು ನೋಡಿದವನು, ನೀನು ಯೋಚಿಸುವ ರೀತಿ ಏನೂ ಇಲ್ಲ ಶರದಿ. ಹೇಳಬೇಕು ಎಂದರೆ ಅವರು ಯಾರು ಎಂದು ನನಗೆ ಗೊತ್ತಿಲ್ಲ. ಅವರ ಮುಖ ಕೂಡ ನಾನು ನೋಡಿಲ್ಲ. ನಾವಿಬ್ಬರೂ ಬರೀ ಮೆಸೇಜ್ನಲ್ಲಿ ಮಾತ್ರ ಮಾತನಾಡುವುದು ಎಂದನು. ಅಣ್ಣನ ಮಾತಿಗೆ ಆಶ್ಚರ್ಯವಾದವಳು, ಅಣ್ಣ, ನೀನು ಏನು ಹೇಳುತ್ತಿದ್ದೀಯಾ? ಬರೀ ಮೆಸೇಜಲ್ಲಿ ಮಾತನಾಡಬಹುದು ಅಂದರೆ ಏನೋ ಅರ್ಥ ಎಂದಳು. ಹೌದು ಶರದಿ, ನನಗೆ ಅವರ ಹೆಸರು ಒಂದು ಬಿಟ್ಟು ಬೇರೆ ಏನೂ ಗೊತ್ತಿಲ್ಲ. ಅವರನ್ನು ನೋಡಿಯೂ ಇಲ್ಲ. ಅಲ್ಲದೆ ನಾವಿಬ್ಬರು ಒಳ್ಳೆಯ ಸ್ನೇಹಿತರು ಅಷ್ಟೇ ಎಂದು ನಕ್ಷತ್ರಾಳ ಜೊತೆ ಮಾತನಾಡಲು ಶುರು ಮಾಡಿದ್ದನ್ನು ಎಲ್ಲವನ್ನೂ ಹೇಳಿದನು ರಿಷಿ. ಅಣ್ಣ, 2 ವರ್ಷದಿಂದ ಅವರ ಜೊತೆ ಮಾತನಾಡುತ್ತಿದ್ದೇನೆ ಎಂದು ಹೇಳುತ್ತಿದ್ದೀಯಾ? ಯಾವತ್ತೂ ನಿನಗೆ ಅವರನ್ನು ನೋಡಬೇಕು ಎನಿಸಲಿಲ್ಲವಾ? ಅಥವಾ ಸ್ನೇಹದ ಪರದೆಯನ್ನು ದಾಟಿ ಮುಂದೆ ಬಂದು ನಿನ್ನ ಜೀವನದಲ್ಲಿ ಅವರನ್ನು ಸಂಗಾತಿಯಾಗಿ ಕಲ್ಪಿಸಿಕೊಳ್ಳಲೇ ಇಲ್ಲವಾ ಎನ್ನುವ ಶರದಿಯ ಪ್ರಶ್ನೆಗಳಿಗೆ ಅವನಲ್ಲಿ ಉತ್ತರವಿಲ್ಲದೆ ಮೌನವಾದನು. ಮುಂದುವರಿಯುವುದು. ಧನ್ಯವಾದಗಳು.